ನಮಸ್ಕಾರ ಸ್ನೇಹಿತರೆ, welcome to the class. Clear ಇದೆ ಅಲ್ವಾ? ಯಾರೆಲ್ಲ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ಭಾಗದಲ್ಲಿ ನಾವು ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಈ ಒಂದು ವಿಡಿಯೋ ಭಾಗದಲ್ಲಿ ನಾವು ಭಾರತದ ಮೇಲ್ಮೈ ಲಕ್ಷಣಗಳು ಎಂತಕ್ಕಂತಹ ಒಂದು ಟಾಪಿಕ್ನ ಬಗ್ಗೆ ಪ್ರಮುಖ ಹದಿನೈದು ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಲಿದ್ದೇವೆ. ಹಾಗಾದ್ರೆ ಬನ್ನಿ ಇವತ್ತಿನ ಈ ಒಂದು ಪ್ರಶ್ನೋತ್ತರಗಳು ಏನು ಅನ್ನೋದನ್ನ ನೋಡೋಣ. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. ರಾತ್ರಿ ಒಂಬತ್ತು ಗಂಟೆಗೆ ಯೂಟ್ಯೂಬ್ ಕ್ಲಾಸ್, ಏಳು ಮೂವತ್ತಕ್ಕೆ ಹ್ಮ್ ಬೆಳಿಗ್ಗೆ ಕನ್ನಡ ತರಗತಿ ಇರ್ತದೆ ಅನ್ನುವಂಥದ್ದು. ಇನ್ನು ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇವತ್ತಿರಲಿಲ್ಲ, ನಾಳೆ ಇದೆ ಸ್ನೇಹಿತರೆ. ಏಳು ಗಂಟೆಗೆ ಪ್ಲಸ್ ಕ್ಲಾಸ್ ಇರುತ್ತೆ. ಇಲ್ಲಿ ನಾನು ಇವತ್ತು ಏನಪ್ಪಾ ಅಂದ್ರೆ ಸಂಧಿಗಳ ಬಗ್ಗೆ ನಾನು ಹೇಳಿದ್ದೆ. ಸಂಧಿಗಳು ಪಾರ್ಟ್ ಒನ್ ಅನ್ನುವಂಥದ್ದು, ಪಾರ್ಟ್ ಟು ನಾಳೆ ಇರ್ತದೆ, ಅದನ್ನು ಕೂಡ ನೀವು ನೋಡಬಹುದಾಗಿರ್ತದೆ. ಸೊ ಯಾರೆಲ್ಲ ಜಾಯ್ನ್ ಆಗಿದ್ರಿ ಒನ್ಸ್ ಅಗೇನ್ ತರಗತಿಗೆ ಸುಸ್ವಾಗತ. ಇವತ್ತಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅಂತಕ್ಕಂಥದ್ದು ಅನ್ಅಕಾಡೆಮಿಲಿ ಪ್ರತಿ ದಿವಸ ರಾತ್ರಿ ಎಂಟಕ್ಕಿರುತ್ತೆ. ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಇರುವಂಥದ್ದು, ಇದನ್ನ ಮರಿದೆ ನೀವು ನೋಡಬಹುದು. So S D F D ಹೊಸ ಬ್ಯಾಚ್ ಕೂಡ ಇದೆ, ಕೆ ಎಸ್ ಬ್ಯಾಚ್ಗಳು ಕೂಡ ಇದಾವೆ, ಅದನ್ನು ಕೂಡ ನೀವು ನೋಡಬಹುದಾಗಿರ್ತದೆ. ಸೊ ಸೀದಾ ಪ್ರಶ್ನೆಗೆ ಬನ್ರಿ. ಮೊದಲೇ ಪ್ರಶ್ನೆ ಸ್ನೇಹಿತರೆ, ಹಿಮಾಲಯ ಪರ್ವತವು ಎಷ್ಟು ದೇಶಗಳಲ್ಲಿ ವ್ಯಾಪಿಸಿದೆ? ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪರ್ವತ ಅಂತಂದ್ರೆ ಅದು ಹಿಮಾಲಯ ಪರ್ವತವಾಗಿರ್ತದೆ. ಹಾಗಾದ್ರೆ ಈ ಒಂದು ಹಿಮಾಲಯ ಪರ್ವತ ಎಷ್ಟು ದೇಶಗಳಲ್ಲಿ ವ್ಯಾಪಿಸಿಕೊಂಡಿರ್ತದ? ಇದರ ಸರಿಯಾದ ಉತ್ತರ ಯಾವುದಿಲ್ಲ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಆರು, ಬಿ ಐದು, ಸಿ ಎಂಟು, ಡಿ ಏಳು. ನಿಮ್ಮ ಉತ್ತರ ಯಾವುದು ಮೇಡಮ್? ಇವತ್ತಿರ್ಲಿಲ್ಲ, ಬೆಳಿಗ್ಗೆ ಕ್ಲಾಸ್ ಇರಲಿಲ್ಲ, ನಾಳೆ ಇದೆ ಲಲಿತಾ ಅವರೇ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? ಹಿಮಾಲಯ ಪರ್ವತ ಎಷ್ಟು ದೇಶಗಳಲ್ಲಿ ವ್ಯಾಪಿಸಿಕೊಂಡಿರ್ತದೆ ಅನ್ನುವಂಥದ್ದು ಆರು, ಐದು, ಎಂಟು, ಏಳು ಎಂತಕ್ಕಂಥದ್ದು ಸರಿಯಾದ ಆಯ್ಕೆಗಳಿದ್ದಾವೆ. ಇಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವ್ದಾಗಿರ್ತದೆ ಫ್ರೆಂಡ್ಸ್? ನಿಮ್ಮ ಉತ್ತರ ಯಾವುದು ಅನ್ನೋದನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಅಂದ್ರೆ ಏಳು ದೇಶಗಳು ಅಂತ ಹೇಳ್ತೇವೆ. ಏಳು ಅಂದ್ರೆ ಡಿ ಸರಿಯಾದ ಉತ್ತರವಾಗಿ ಡಿ ಸ್ನೇಹಿತರೆ.
ಓಕೆ, ಕೆಲವರು ಫೈವ್ ಕೊಟ್ರಿ. ಹಿಮಾಲಯ ಪರ್ವತ ಏನಂತಂದ್ರೆ ಪ್ರಮುಖವಾಗಿ ಏಳು ದೇಶಗಳಲ್ಲಿ ಸುತ್ತುವರೆದಿರುವಂಥದ್ದು. ಯಾವ್ಯಾವ್ದು ಅಂದ್ರೆ ಫಸ್ಟು ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಮೂರನೇದಾಗಿ ಭಾರತ, ಚೀನಾ, ನೇಪಾಳ, ಭೂತಾನ್ ಮತ್ತು ಮಯನ್ಮಾರ್. ಒಟ್ಟಾರೆಯಾಗಿ ಏಳು ದೇಶಗಳನ್ನ ಈ ಒಂದು ಹಿಮಾಲಯ ಪರ್ವತ ವ್ಯಾಪಿಸಿಕೊಂಡಿದೆ ಅಂತ ಹೇಳ್ತೀವಿ. ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರವಾಗಿರುವಂಥದ್ದು ಇದು ಹಿಮಾಲಯ ಪರ್ವತ. ಭಾರತದಲ್ಲಿ ಏನಪ್ಪಾ ಅಂದ್ರೆ ಅತ್ಯಂತ ಎತ್ತರವಾಗಿರುವಂಥದ್ದು ಅಂತಂದ್ರೆ ಕೇಟು ಅಂತ ಹೇಳ್ತೀವಿ. ಕೇಟು ಭಾರತದಲ್ಲಿ ಅತ್ಯಂತ ಎತ್ತರವಾಗಿರುವಂಥದ್ದು, ಜಗತ್ತಿನಲ್ಲೇ ಎರಡನೇ ಅತ್ಯಂತ ಎತ್ತರ ಪರ್ವತ ಅಂತ ಹೇಳ್ತೀವಿ. ಜಗತ್ತಿನಲ್ಲಿ ಅತ್ಯಂತ ಎತ್ತರವಾಗಿರುವಂತಹ ಪರ್ವತ ಅಂದ್ರೆ ಹಿಮಾಲಯ ಪರ್ವತವಾಗಿರ್ತದೆ, ಮೌಂಟ್ ಎವರೆಸ್ಟ್ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಹಿಮಾಲಯ ಪರ್ವತಕ್ಕೆ ಸಂಬಂಧಿಸಿದಂತೆ ಹೇಳಿಕೆಗಳಿದ್ದಾವೆ. ಈ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆಗಳನ್ನ ನೀವು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು: ಹೇಳಿಕೆ ಒಂದು, ಮಾನ್ಸೂನ್ ಪರ್ವತವು ಭಾರತಕ್ಕೆ ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿದೆ. ಎರಡು, ಇಲ್ಲಿಯ ನದಿಗಳು ಜಲವಿದ್ಯುತ್ ಉತ್ಪಾದನೆಗೆ ಸಹಕಾರಿಯಾಗಿದೆ. ಮೂರು, ಮಧ್ಯ ಏಷ್ಯಾದಿಂದ ಬರುವ ಶೀತ ಮಾರುತಗಳನ್ನು ಇದು ತಡೆಯುತ್ತದೆ. ಇನ್ನು ನಾಲ್ಕು, ಭಾರತವನ್ನು ಹೊರಗಿನ ಶತ್ರುಗಳಿಂದ ಇದು ರಕ್ಷಿಸುತ್ತದೆ. ಹಾಗಾದರೆ ಈ ಮೂರು ಅಲ್ಲ ನಾಲ್ಕು ನಾಲ್ಕು ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ನಾಲ್ಕು ಹೇಳಿಕೆಗಳಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದಾಗಿರ್ತದ? ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ನಿಮ್ಮ ಆಯ್ಕೆ ಏನಿಲ್ಲಿ ಸ್ನೇಹಿತರೆ? ಇವತ್ತು ಎಂಟನೇ ತರಗತಿಯ ಕವಿಗಳ ಭಾಗ ಎರಡು ಹಾಕಿದ್ದೀನಿ. ಅದನ್ನ ಇದೇ ಒಂದು ಚಾನಲ್ ಅಲ್ಲಿ ಇರ್ತದೆ, ಅದನ್ನ ನೋಡಿ ಸ್ನೇಹಿತರೆ, ಸರಿನಾ? ಇನ್ನು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅನ್ ಅನ್ವಯಿಕ ವಿಜ್ಞಾನ ಪ್ರಶ್ನೋತ್ತರಗಳು ನಲವತ್ತು ಪ್ರಶ್ನೆಗಳಿದ್ವು, ಅದನ್ನು ಕೂಡ ನೀವು ಗಮನಿಸಬಹುದು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ಗುರುತಿಸಬಹುದು. ಆಪ್ಷನ್ ಡಿ ಸರಿ ಉತ್ತರವಾಗಿತ್ತು. ಒಂದು, ಎರಡು, ಮೂರು, ನಾಲ್ಕು ಏನಿದಾವ ಎಲ್ಲವೂ ಕೂಡ ಸರಿ. D is the correct answer. ಎಲ್ಲರೂ ಕೂಡ ಆಲ್ಮೋಸ್ಟ್ ಸರಿ ಉತ್ತರವನ್ನ ನೀಡ್ತಿದ್ರಿ. ಡಿ ಅಂತಕ್ಕಂಥದ್ದು. ಹಿಮಾಲಯ ಪರ್ವತ ಏನಿದಾವಲ್ಲ, ಆ ಹಿಮಾಲಯ ಪರ್ವತ ತನ್ನ ಒಂದು ಆ ಏನಪ್ಪಾ ಅಂದ್ರೆ ಆಳದಲ್ಲಿ ಸಾಕಷ್ಟು ವಿಶೇಷವಾಗಿರುವಂತಹ ಒಂದು ವಿಶೇಷತೆಯನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಗಿಡ ಮೂಲಿಕೆಗಳನ್ನ ಕಾಣ್ತೀವಿ, ಅನೇಕ ಔಷಧಿ ಗುಣವನ್ನ ಹೊಂದಿರುವಂತಹ ಸಸ್ಯಗಳು ಕೂಡ ಕಂಡುಬರ್ತವೆ. ಇನ್ನ ಗಂಗಾ, ಯಮುನಾ, ಬ್ರಹ್ಮಪುತ್ರ ಜೀವನದಿಗಳು ಇಲ್ಲಿ ಉಗಮವಾಗೋದ್ರಿಂದ ಇದನ್ನ ನದಿಗಳ ಉಗಮದ ತವರು ಅಂತ ಕೂಡ ಕರೀತಾರೆ. ನದಿಗಳ ಉಗಮದ ತವರು ಅಂತ ಕರೀಲಾಗ್ತದೆ. ಇನ್ನು ಅನೇಕ ಗಿರಿಧಾಮಗಳು ಕೂಡ ಕಂಡುಬರ್ತವೆ, ಸರೋವರಗಳಿದಾವೆ, ಪ್ರವಾಸಿಗರನ್ನ ಆಕರ್ಷಿಸುವಂತಹ ಪ್ರವಾಸಿ ಕೇಂದ್ರಗಳು ಕೂಡ ಇಲ್ಲಿ ಕಂಡುಬರ್ತವೆ. ಮೂರನೇ ಪ್ರಶ್ನೆ ನೋಡೋಣ ಬನ್ನಿ ಸ್ನೇಹಿತರೆ. ಮೂರನೇ ಪ್ರಶ್ನೆ, ಅತ್ಯಂತ ಎತ್ತರ ಅತ್ಯಂತ ಎತ್ತರದ ಯುದ್ಧ ಭೂಮಿಯಾದಂತಹ ಸಿಯಾಚಿನ್ ಈ ಕೆಳಗಿನ ಯಾವ ಶ್ರೇಣಿಯಲ್ಲಿ ಕಂಡುಬರುತ್ತೆ? ಅತ್ಯಂತ ಎತ್ತರದ ಯುದ್ಧ ಭೂಮಿಯಾದಂತಹ ಸಿಯಾಚಿನ್ ಈ ಕೆಳಗಿನ ಯಾವ ಶ್ರೇಣಿಯಲ್ಲಿ ಕಂಡುಬರುತ್ತದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಮಹಾ ಹಿಮಾಲಯ, ಬಿ ಮಧ್ಯ ಹಿಮಾಲಯ, ಸಿ ಶಿವಾಲಿಕ್ ಬೆಟ್ಟಗಳು, ಡಿ ಈ ಮೇಲಿನ ಯಾವುದೂ ಅಲ್ಲ. ಸೊ ನಿಮ್ಮ ಆಯ್ಕೆ ಯಾವುದಲ್ಲಿ?
ನಿಮ್ ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಅತ್ಯಂತ ಎತ್ತರದ ಯುದ್ಧ ಭೂಮಿಯಾದಂತಹ ಸಿಯಾಚಿನ್ ಈ ಕೆಳಗಿನ ಯಾವ ಶ್ರೇಣಿಯಲ್ಲಿ ಕಂಡುಬರ್ತದೆ? ಸಿಯಾಚಿನ್ ಏನಿದೆಲ್ಲ ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದಂತಹ ಯುದ್ಧ ಭೂಮಿ ಅದು. ಓಕೆ, ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಮಹಾ ಹಿಮಾಲಯ ಅಂತ ಹೇಳ್ತೀವಿ. ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ಸಿಯಾಚಿನ್ ಅತ್ಯಂತ ಎತ್ತರದ ಭೂಮಿ, ಆ ಯುದ್ಧ ಭೂಮಿ ಹೌದು. ಇದು ಕಾರಾಕೋರಂ ಶ್ರೇಣಿಗಳಲ್ಲಿ ಕಂಡುಬರುವಂಥದ್ದು. ಅರವತ್ತು ಡಿಗ್ರಿ ಅರವತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೆ ಕುಸಿಯುವಂತಹ ಉಷ್ಣಾಂಶ ಕಂಡು ಬರ್ತದೆ. ಮೈನಸ್ ಅರವತ್ತು ಡಿಗ್ರಿ ಮೈನಸ್ ಅರವತ್ತು ಡಿಗ್ರಿಯವರೆಗೆ ಕುಸಿಯುವಂತಹ ಉಷ್ಣಾಂಶ ಇಲ್ಲಿ ಕಂಡು ಬರ್ತದ. ವೇಗವಾಗಿ ಬೀಸುವಂತಹ ಹಿಮಗಾಳಿ, ಹಿಮಕುಸಿತ ಇವೇ ಮೊದಲಾದಂತಹ ಪ್ರಾಕೃತಿಕ ಅಂಶಗಳನ್ನು ನಾವಿಲ್ಲಿ ಕಾಣ್ತೀವಿ. ಸೊ ಸೈನಿಕರು ಏನ್ ಮಾಡ್ತಾರೆ, ತಮ್ಮ ಪ್ರಾಣವನ್ನ ಆ ಪಣಕ್ಕಿಟ್ಟು ಇಲ್ಲಿ ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಆ ಒಂದು ಸೈನಿಕರಿಗೆ ನಮ್ಮ ಹ್ಯಾಟ್ಸ್ ಆಫ್ ನೀಡಲೇಬೇಕು ಅಲ್ವಾ. ಮೈನಸ್ ಸಿಕ್ಸ್ಟಿ ಡಿಗ್ರಿ ಅಂತಂದ್ರೆ ಬಹಳಷ್ಟು ಏನಪ್ಪಾ ಅಂದ್ರ ಆ, ಕುಸಿಯುವಂತಹ ಒಂದು ಉಷ್ಣಾಂಶ ಇರ್ತದೆ ಅನ್ನುವಂಥದ್ದು. ಸೊ ಅಷ್ಟು ಅಂತಹ ಒಂದು ಭೀಕರ ಪರಿಸ್ಥಿತಿಯಲ್ಲಿ ಒಬ್ಬ ಸೈನಿಕ ನಿಲ್ತಾನಂತಂದ್ರೆ ಸೊ is the great ಅಲ್ವಾ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಬನ್ನಿ ಸ್ನೇಹಿತರೆ. ಭಾರತದ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಯಾವುದು? ನಿಮ್ಮ ಆಯ್ಕೆಗಳು K two, B Kanchenjunga, C Mount Everest, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಭಾರತದ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಯಾವುದಾಗಿರ್ತದೆ? ಕೆ ಟು ಅಥವಾ ಆಸ್ಟಿನ್ ಗಾಡ್ವಿನ್ ಅಂತ ಕರಿತೀವಿ, B Kanchenjunga, C Mount Everest, ಇನ್ನು ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಸ್ನೇಹಿತರೆ, ಜಗತ್ತಿನಲ್ಲೇ ಅತ್ಯಂತ ಎತ್ತರವಾಗಿರುವಂಥದ್ದು ಮೌಂಟ್ ಎವರೆಸ್ಟ್. ಓಕೆ, ಇನ್ನು ಭಾರತದಲ್ಲಿ ಅತ್ಯಂತ ಎತ್ತರವಾಗಿರುವಂಥದ್ದು ಯಾವುದು? ಕೆ ಟು ಅಥವಾ ಆಸ್ಟಿನ್ ಗಾರ್ಡನ್ ಅಂತ ಹೇಳ್ತೀವಿ. ಭಾರತದಲ್ಲಿ ಅತ್ಯಂತ ಎತ್ತರ, ಜಗತ್ತಿನಲ್ಲಿ ಎರಡನೇ ಅತ್ಯಂತ ಎತ್ತರವಾಗಿರುವಂಥದ್ದು, ಜಗತ್ತಿನಲ್ಲಿ ಎರಡನೇ ಅತ್ಯಂತ ಎತ್ತರವಾಗಿರುವಂಥದ್ದು. ಇನ್ನು ಸರಿಯಾದ ಉತ್ತರ ಯಾವುದು? ಬಿ ಅಂತ ಹೇಳ್ತೀವಿ, ಕಾಂಚನಜುಂಗ. ಭಾರತದ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಕಾಂಚನಜುಂಗ ಎನ್ನುವಂಥದ್ದು. ಇದು ಜಗತ್ತಿನ ಮೂರನೇ ಅತಿ ದೊಡ್ಡ ಶಿಖರ, ನೆನ್ಪಿಡಿ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಕೆ ಟು, ಇದು ಎರಡನೇ ಅತ್ಯಂತ ಎತ್ತರವಾದ ಶಿಖರ ಜಗತ್ತಿನಲ್ಲಿ. ಇನ್ನ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಭಾರತದ್ದು ಯಾವುದು? ಕಾಂಚನಜುಂಗ. ಆದ್ರೆ ಇದು ಜಗತ್ತಿನ ಮೂರನೇ ಅತ್ಯಂತ ಎತ್ತರವಾದ ಶಿಖರ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಜಗತ್ತಿನ ಮೂರನೇ ಅತ್ಯಂತ ಎತ್ತರವಾದ ಶಿಖರ ಕಾಂಚನಜುಂಗ ಆಗಿರ್ತದೆ, ಹೌದಾ? ಇನ್ನು ಇದರ ಎತ್ತರ ಎಷ್ಟಪ್ಪ? ಎಂಟು ಸಾವಿರದ ಐನೂರ ತೊಂಬತ್ತೆಂಟು ಮೀಟರ್ ಆಗಿದ್ದು ಭಾರತದ ಎರಡನೇ ಅತ್ಯಂತ ಎತ್ತರವಾದ ಶಿಖರ ಅಂತ ಕರಿತೀವಿ ಕಾಂಚನಜುಂಗ. ಭಾರತದಲ್ಲಿ ಎರಡನೇದು, ಜಗತ್ತಿನಲ್ಲಿ ಮೂರನೇದಾಗಿರ್ತದ.
ಇನ್ನ ಕೆ ಟು ಅಥವಾ ಮೌಂಟ್ ಗಾಡ್ವಿನ್ ಅಥವಾ ಆಸ್ಟ್ವಿನ್ ಅಂತ ಕರೀತಾರೆ ಇದನ್ನ. ಇದರ ಎತ್ತರ ಎಷ್ಟಪ್ಪ, ಇದ್ರ ಎತ್ತರ ಎಷ್ಟು ಅನ್ನೋದನ್ನ ನೀವು ಕಂಡುಹಿಡಿಬೇಕು. ನಿಮ್ಮ ಆಯ್ಕೆಗಳು ಸ್ನೇಹಿತರೆ, ಆಪ್ಷನ್ ಎ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ಗಳು, ಬಿ ಎಂಟು ಸಾವಿರದ ಐದುನೂರ ಹನ್ನೊಂದು ಮೀಟರ್ಗಳು, ಇನ್ನು ಸಿ ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ಗಳು, ಇನ್ನು ಡಿ ಎಂಟು ಸಾವಿರದ ಐದುನೂರ ತೊಂಬತ್ತೆಂಟು ಮೀಟರ್ಗಳು. ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ನಿಮ್ಮ ಸರಿಯಾದ ಆಯ್ಕೆ ಯಾವುದು ಅದನ್ನ ಗುರುತಿಸಬಹುದು. ನಿಮ್ಮ ಉತ್ತರ ಯಾವುದಿಲ್ಲಿ? ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ಸಿ ಅಂತ ಬಹಳಷ್ಟು ಜನ ಕೊಡ್ತಿದ್ರಿ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಕರೆಕ್ಟು ಸ್ನೇಹಿತರೆ. ಹಾ ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂತ ಇದನ್ನ ಕರೀತಾರೆ. ಭಾರತದ ಅತ್ಯಂತ ಎತ್ತರವಾದಂತಹ ಶಿಖರ ಇದು, ಹೌದಾ? ಜಗತ್ತಿನ ಎರಡನೇ ಅತ್ಯಂತ ಅತ್ಯಂತ ಎತ್ತರವಾಗಿರುವಂಥದ್ದು, ಭಾರತದ ಅತ್ಯಂತ ಎತ್ತರವಾಗಿರುವಂಥದ್ದು. ಇದರ ಎತ್ತರ ಎಷ್ಟಿದೆ? ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ಗಳು. ಕಾರಾಕೋರಂ ಪರ್ವತ ಶ್ರೇಣಿಗಳಲ್ಲಿ ಈ ಒಂದು ಕೆ ಟು ಕಂಡು ಬರ್ತದೆ. ಇದು ಆರೋಹಣಕ್ಕೆ ಅಂದ್ರೆ ಹತ್ತೋದಕ್ಕೆ ಬಹಳ ಕಷ್ಟವಾಗಿದೆ. ಹಾ ಹಾಗಾಗಿ ಇದನ್ನ ಏನಂತ ಕರೀತಾರೆ? ಉಗ್ರ ಪರ್ವತ ಅಂತ ಕರೀತಾರೆ. ಹಿಮಾಲಯ ಪರ್ವತದ ತರ ಇದನ್ನ ಹತ್ತಲಿಕ್ಕೆ ಆಗೋದಿಲ್ಲ, ಬಹಳ ಕಷ್ಟಕರವಾಗಿರೋದ್ರಿಂದ ಇದನ್ನ ಉಗ್ರ ಪರ್ವತ ಅಂತ ಕರೀತಾರೆ. ಯಾವ್ದನ್ನ? ಕೆ ಟು ಅನ್ನ ಅಥವಾ ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವವು ಹಿಮಾದ್ರಿಯಲ್ಲಿ ಇರುವಂತಹ ಶಿಖರಗಳಾಗಿವೆ? ಹಿಮಾದ್ರಿಯಲ್ಲಿ ಕಂಡುಬರುವಂತಹ ಶಿಖರ ಶಿಖರಗಳು. ನಿಮ್ಮ ಆಯ್ಕೆ ಆಪ್ಷನ್ ಮೊದಲು ಇದನ್ನು ನೋಡ್ಕೊಡ್ರಿ ಯಾವುದು ಅಂತೇಳಿ. ಧವಳಗಿರಿ, ಮಾಕಲು, ನಂಗಾ ಪರ್ವತ, ನಂದಾದೇವಿ ಮತ್ತು ಗೌರಿಶಂಕರ, ಇನ್ನ ಮೌಂಟ್ ಕಿನೇಲಿ ಅನ್ನುವಂಥದ್ದು. ಹಾಗಾದ್ರೆ ಇವುಗಳಲ್ಲಿ ಯಾವುದು ಅಥವಾ ಯಾವವು ಹಿಮಾದ್ರಿಯಲ್ಲಿರುವಂತಹ ಶಿಖರಗಳು? ನಿಮ್ಮ ಸರಿಯಾದ ಉತ್ತರ ಯಾವುದಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರಲ್ಲಿ? ಡಿ ಏನಿದೆ ಎಲ್ಲವೂ ಕೂಡ ಸರಿ ಅನ್ನುವಂಥದ್ದು. ಡಿ ಹೌದು, ಮೌಂಟ್ ಕಿನೇಲಿ ಒಂದು ಬಿಟ್ಟು ಮೌಂಟ್ ಕಿನೇಲಿ ಒಂದು ಬಿಟ್ಟು ಧವಳಗಿರಿ, ಮಾಕಲು, ನಂಗಾ ಪರ್ವತ, ನಂದಾದೇವಿ ಎಲ್ಲವೂ ಕೂಡ ಏನಪ್ಪಾ ಅಂದ್ರೆ ಹಿಮಾದ್ರಿಯಲ್ಲಿ ಕಂಡುಬರುವಂತಹ ಪ್ರಮುಖ ಶಿಖರಗಳಾಗಿರ್ತವೆ. ಹಿಮಾದ್ರಿಯಲ್ಲಿ ಇರುವಂತಹ ಇತರೆ ಶಿಖರಗಳಂತಂದ್ರೆ ಧವಳಗಿರಿ, ಮಾಕಲು, ನಂಗಾ ಪರ್ವತ, ನಂದಾದೇವಿ, ಗೌರಿ ಶಂಕರ ಅಂತಕ್ಕಂಥದ್ದು. ಆ ಮಹಾ ಹಿಮಾಲಯ ಏನ್ ಮಾಡಿದ? ಪ್ರಮುಖ ಹಿಮ ನದಿಗಳನ್ನ ಒಳಗೊಂಡಿದ. ಅಂತಹ ಪ್ರಮುಖ ಹಿಮ ನದಿಗಳಂತಂದ್ರೆ ಗಂಗೋತ್ರಿ, ಇದು ಗಂಗಾ ನದಿಯ ಉಗಮ ಸ್ಥಾನವಾಗಿದೆ, ಸಿಕ್ಕಿಂನಲ್ಲಿ ಕಂಡು ಬರ್ತದೆ ಅನ್ನುವಂಥದ್ದು. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾವುದನ್ನು ಭಾರತದ ರೋರ್ ಎಂದು ಕರೆಯುತ್ತಾರೆ? ಈ ಕೆಳಗಿನ ಯಾವುದನ್ನು ಭಾರತದ ರೋರ್ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಪಶ್ಚಿಮ Bangala, B Chhattisgarh, C Bihar, D Chotanagpur. So ನಿಮ್ಮ ಆಯ್ಕೆ ಯಾವುದಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ.
ಸ್ನೇಹಿತರಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಛೋಟಾ ನಾಗ್ಪುರ್ ಆಗಿರ್ತದೆ, ಆಪ್ಷನ್ ಡಿ ಅಂತಕ್ಕಂಥದ್ದು ಛೋಟಾ ನಾಗ್ಪುರ್. ಈ ಪ್ರದೇಶ ಏನಿದೆ ಮೈದಾನ ಪ್ರದೇಶದ ಪೂರ್ವದಲ್ಲಿ ಕಂಡು ಬರ್ತದೆ ಅನ್ನುವಂಥದ್ದು. ಇದು ಜಾರ್ಖಂಡ್ ರಾಜ್ಯವನ್ನ ವ್ಯಾಪಿಸಿರುವಂಥದ್ದು. ಒರಿಸ್ಸಾ, ಪಶ್ಚಿಮ ಬಂಗಾಳ, ಬಿಹಾರ್ ಮತ್ತು ಛತ್ತೀಸ್ಗಢ ರಾಜ್ಯವನ್ನ ಇದು ಒಳಗೊಂಡಿರ್ತದೆ. ಹೌದಾ? ಇಲ್ಲಿ ಕಲ್ಲಿದ್ದಲು ಹೇರಳವಾಗಿ ದೊರೀತದೆ ಅನ್ನುವಂಥದ್ದು. ಓಕೆ, ಸೊ ಇನ್ನ ನೆಕ್ಸ್ಟ್ ಮುಂದಿನ ನೋಡೋಣ, ಮುಂದಿನ ಪ್ರಶ್ನೆ ಸ್ನೇಹಿತರೆ, ಜಗತ್ತಿನಲ್ಲಿಯೇ ಅತಿ ಉದ್ದದ ಕರಾವಳಿಯನ್ನು ಹೊಂದಿದ ದೇಶ ಯಾವುದು? ಜಗತ್ತಿನಲ್ಲಿಯೇ ಅತಿ ಉದ್ದದ ಕರಾವಳಿಯನ್ನು ಹೊಂದಿದಂತಹ ದೇಶ ಯಾವುದು ಅನ್ನೋದನ್ನ ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು ಸ್ನೇಹಿತರೆ, option A Indonesia, B Canada, C Greenland, ಇನ್ನು ಡಿ ರಷ್ಯಾ ಎಂತಕ್ಕಂಥದ್ದು. ಹಾಗಾದ್ರೆ ನಿಮ್ಮ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಿ ಸ್ನೇಹಿತರೆ. ಸರಿಯಾದ ಆಯ್ಕೆ ಏನಾಗಿರ್ತದೆ? ಓಕೆ, ಇಲ್ಲಿ ಸರಿಯಾದ ಉತ್ತರ ಯಾವುದು? ಕೆನಡಾ ಅಂತಕ್ಕಂಥದ್ದು ಆಪ್ಷನ್ ಬಿ ಆಗಿರ್ತದೆ. ಸೊ ಈ ದೇಶ ಏನದಲ್ಲ ಜಗತ್ತಿನಲ್ಲೇ ಅತಿ ಉದ್ದದ ಕರಾವಳಿಯನ್ನು ಹೊಂದಿರ್ತದ. ಎರಡು ಲಕ್ಷದ ಎರಡ್ ಸಾವಿರದ ಎಂಬತ್ತು ಕಿಲೋಮೀಟರ್ ಉದ್ದದ ಕರಾವಳಿಯನ್ನ ಕೆನಡಾ ಹೊಂದಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ, ಭಾರತದ ಕರಾವಳಿಯ ಒಟ್ಟು ಉದ್ದ ಎಷ್ಟು? ನಮ್ಮ ಭಾರತ ದೇಶದ ಕರಾವಳಿಯ ಒಟ್ಟು ಉದ್ದ ಎಷ್ಟಿರ್ತದೆ ಅನ್ನೋದನ್ನ ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು ಇಲ್ಲಿ ಐದ್ ಸಾವಿರದ ಏಳ್ನೂರು ಕಿಲೋಮೀಟರ್, ಆರ್ ಸಾವಿರದ ಒಂದೂರು ಕಿಲೋಮೀಟರ್, ಏಳು ಸಾವಿರದ ನೂರು, ಐದು ಸಾವಿರದ ಎಂಟುನೂರು ಕಿಲೋಮೀಟರ್. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಭಾರತದ ಒಟ್ಟು ಕರಾವಳಿಯ ಉದ್ದ ಅಂತ ಬಂದಾಗ ನಾವೇನ್ ಹೇಳ್ತೀವಿ? ಆರ್ ಸಾವಿರದ ನೂರು ಕಿಲೋಮೀಟರ್ ಅಂತ ಹೇಳ್ತೀವಿ ಸ್ನೇಹಿತರೆ. ಆಪ್ಷನ್ ಬಿ ಸರಿ ಉತ್ತರ. ಗುಜರಾತ್ನ ಕಚ್ನಿಂದ ಗುಜರಾತ್ನ ಕಚ್ನಿಂದ ಪೂರ್ವದಲ್ಲಿ ಗಂಗಾ ನದಿಯ ಮುಖಜ ಭೂಮಿಯವರೆಗೂ ಕೂಡ ಭಾರತದ ಕರಾವಳಿ ವ್ಯಾಪಿಸಿರುವಂಥದ್ದು. ಭಾರತದ ಕರಾವಳಿಯ ಒಟ್ಟು ಉದ್ದ ಎಷ್ಟಾಗತ್ತ? ಆರ್ ಸಾವಿರದ ನೂರು ಕಿಲೋಮೀಟರ್ ಆಗಿರ್ತದ. ಭಾರತ ಏನಿದೆ ಜಗತ್ತಿನ ರಾಷ್ಟ್ರಗಳಲ್ಲೇ ಕರಾವಳಿ ಉದ್ದದಲ್ಲಿ ಹದಿನೆಂಟನೇ ಸ್ಥಾನ ಪಡ್ಕೊಂಡಿರ್ತದೆ. ಎಷ್ಟನೇ ಸ್ಥಾನ? ಹದಿನೆಂಟನೇ ಸ್ಥಾನದಲ್ಲಿ ನಮ್ಮ ಭಾರತ ಇರುವಂಥದ್ದು ಜಗತ್ತಿನ ರಾಷ್ಟ್ರಗಳಲ್ಲಿ ಕರಾವಳಿ ಉದ್ದದಲ್ಲಿ. ಹತ್ತನೇ ಪ್ರಶ್ನೆ ನೋಡ್ರಿ, ಪೂರ್ವ ಕರಾವಳಿಯನ್ನು ಹೊಂದಿದ ಭಾರತದ ರಾಜ್ಯಗಳನ್ನ ಈ ಕೆಳಗಿನವುಗಳಲ್ಲಿ ಯಾವುದು ಅನ್ನೋದನ್ನು ಗುರುತಿಸಬೇಕು. ಪೂರ್ವ ಕರಾವಳಿ ಹೊಂದಿರುವಂತಹ ರಾಜ್ಯಗಳು ಒರಿಸ್ಸಾ, ತಮಿಳುನಾಡು, ಗೋವಾ ಮತ್ತು ಆಂಧ್ರ ಪ್ರದೇಶ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಸರಿಯಾದ ಉತ್ತರ ಏನಾಗಿರ್ತದ? ನಿಮ್ಮ ಉತ್ತರ ಯಾವುದಿಲ್ಲಿ?
ಸ್ನೇಹಿತರೆ, ಇಲ್ಲಿ ಸರಿಯಾದ ಆಯ್ಕೆ ಆಲ್ಮೋಸ್ಟ್ ಕೊಡ್ತಾ ಇದ್ದೀರಾ ಒಂದು ಎರಡು ನಾಲ್ಕು ಅಂತಕ್ಕಂಥದ್ದು. ಗೋವಾ ಒಂದನ್ನು ಬಿಟ್ಟು ಒಂದು ಎರಡು ನಾಲ್ಕು ಅಂದ್ರೆ ಯಾವುದು ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಓಕೆ, ಪೂರ್ವ ಕರಾವಳಿಯನ್ನು ಹೊಂದಿರುವಂತಹ ರಾಜ್ಯಗಳು ಪಶ್ಚಿಮ ಬಂಗಾಳ, ಒರಿಸ್ಸಾ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡುಗಳಾಗಿರ್ತವೆ. ಪಶ್ಚಿಮ ಬಂಗಾಳ, ಒರಿಸ್ಸಾ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡುಗಳು. ಇನ್ನ ಪಶ್ಚಿಮ ಕರಾವಳಿ, ಇದು ಪೂರ್ವ ಕರಾವಳಿ ಆಗಿತ್ತು. ಪಶ್ಚಿಮ ಕರಾವಳಿಯನ್ನು ಹೊಂದಿರುವಂತಹ ರಾಜ್ಯಗಳಂತಂದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮತ್ತು ಕೇರಳ. ಪಶ್ಚಿಮ ಕರಾವಳಿ ಹೊಂದಿರುವಂತಹ ರಾಜ್ಯಗಳಂತಂದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮತ್ತು ಕೇರಳಗಳಾಗಿರ್ತವೆ. ಸೊ ನೆಕ್ಸ್ಟ್ ನೋಡೋಣ ಮುಂದಿಂದು. ಎಸ್, ಇನ್ನೂ ಕೂಡ ಐದು ಕ್ವಶನ್ಸ್ ಇದೆ ಸ್ನೇಹಿತರ, ಬಿಡಿಸೋಣ. ಅದಕ್ಕಿಂತ ಮುಂಚೆ ಟಾಪ್ ಎಜುಕೇಟರ್ಸ್ಗಳಿಂದ ನೀವು ಎಕ್ಸ್ಪೀರಿಯನ್ಸ್ ಹೊಂದಿರುವಂಥ ಎಜುಕೇಟರ್ಸ್ಗಳಿಂದ ತರಬೇತಿ ಪಡಿಬೋದು. ನನ್ ಪ್ಲಸ್ ಕ್ಲಾಸ್ ಏಳು ಗಂಟೆಗೆ ಸ್ಟಾರ್ಟ್ ಆಗ್ತದ. ಸೊ ಇಲ್ಲಿ ನೀವು ಏನಪ್ಪಾ ಅಂತಂದ್ರೆ ಹೊಸ ಕೋರ್ಸನ್ನು ಕಾಣ್ತೀರಿ, ಇವತ್ತಿನಿಂದ ಸ್ಟಾರ್ಟ್ ಆಗಿರುವಂಥದ್ದು. ಅನ್ಅಕಾಡೆಮಿಯಲ್ಲಿ ಎಲ್ಲಾ ತರಗತಿಗಳನ್ನ ನೀವು ಮನೇಲಿ ಇಟ್ಕೊಂಡು ನೋಡ್ಕೋಬಹುದು. ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಾ. ಸಿಲೆಬಸ್ ವೈಸ್ ಆಗಿ ಏನಪ್ಪಾ ಅಂದ್ರೆ ನಿಮಗೆ ಮಾಹಿತಿಗಳು ಲಭ್ಯವಿರ್ತವೆ ಅಂತಕ್ಕಂಥದ್ದು. Study material P D F ಮಾದರಿ ದೊರೆತದೆ. ಓಕೆ, ಇಲ್ಲಿ ಏನ್ ಮಾಡ್ತೀರಾ, ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡ್ ಅನ್ನ ಯೂಸ್ ಮಾಡಿ ನೀವು ಇ ಎಂ ಐ ಮೂಲಕ ಜಾಯ್ನ್ ಆಗ್ಬಹುದು ಅಥವಾ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು. ಹೇಗೆ ಜಾಯ್ನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಡೌನ್ಲೋಡ್ ಮಾಡಿಕೊಂಡ ನಂತರ ನಿಮ್ಗೆ ಅಲ್ಲಿ ರೆಫರ್ ಕೋಡ್ ಕೇಳ್ತದೆ. ಅವಾಗ ಏನ್ ಮಾಡ್ರಿ, ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ. ಆರ್ ಸಿ ಸಿ ಟೆನ್ ಅಂತ ಹಾಕೊಡ್ರಿ ಸ್ನೇಹಿತರೆ. ಹಾಕೊಂಡಾದ್ಮೇಲೆ ಮುಂದೆ ಏನ್ ಮಾಡ್ತೀರಾ, ಗೆಟ್ ಸಬ್ಸ್ಕ್ರಿಪ್ಷನ್ ಓದ್ತೀರಿ. ಈ ತರ ಪೇಜ್ ಓಪನ್ ಆಗುತ್ತೆ. Have a refer code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ರಿ. ಸೊ ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ. ಗ್ರೇಟ್ ಅಂತ ಓದ್ಕೊಳ್ಳಿ, ಮುಂದೆ ಬನ್ನಿ, ಪ್ರೊಸೀಡ್ ಟು ಪೇ ಕೊಡ್ರಿ. ಹೌದಾ? ಸೊ ಅವಾಗ ಏನಾಗುತ್ತೆ, ಇಲ್ಲಿ ರಿಡೀಮ್ ಅಂತ ಕಾಣಿಸುತ್ತೆ, ಅದನ್ನ ಓದ್ಕೊಡ್ರಿ. ಆಮೇಲೆ ನಿಮಗೆ ಇ ಎಂ ಐ ಮಾಡ್ಬೇಕಾದ್ರೆ ಇ ಎಂ ಐ ಆಪ್ಷನ್, ಇಲ್ಲ ಫುಲ್ ಪೇಮೆಂಟ್ ಮಾಡ್ತೀನಿ ಅಂತಂದ್ರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡನ್ನು ಓದ್ಕೊಂಡು ಇ ಎಂ ಐ ಅಥವಾ ಫುಲ್ ಪೇಮೆಂಟ್ ಯಾವ್ದ್ರಲ್ಲಿ ಒಂದನ್ನು ಚೂಸ್ ಮಾಡಿ ಜಾಯ್ನ್ ಆಗಬಹುದು. ಸರಿನಾ? ಸೊ ಡೌಟ್ಸ್ಗಳಿದ್ರೆ seven zero one nine eight two zero eight seven zero ಇದಕ್ಕೆ ನೀವು ಕರೆ ಮಾಡಬಹುದಾಗಿರ್ತದೆ. Seven zero one nine eight two zero eight seven zero. Next question, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಶಿವಾಲಿಕ್ ಬೆಟ್ಟಗಳನ್ನು ಹಿಮಾಲಯದ ಪಾದ ಬೆಟ್ಟಗಳು ಅಥವಾ ಮಿಶ್ಮಿ ಬೆಟ್ಟಗಳು ಎನ್ನುವರು. ಎರಡು, ಈ ಶ್ರೇಣಿಯಲ್ಲಿ ಸಮತಟ್ಟಾದ ಕಿರಿದಾದ ಅನೇಕ ಮೈದಾನಗಳಿವೆ, ಇದನ್ನ ಡೂನ್ಗಳೆಂದು ಕರೆಯುತ್ತಾರೆ. ಮೂರು, ಇವುಗಳಲ್ಲಿ ಡೆಹ್ರಾಡೂನ್ ಅತ್ಯಂತ ದೊಡ್ಡ ಡೂನ್ ಆಗಿದ್ದು ಸಿಕ್ಕಿಂನಲ್ಲಿ ಕಂಡುಬರುತ್ತದೆ. ಹಾಗಾದರೆ ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ನಿಮ್ಮ ಸರಿಯಾದ ಉತ್ತರವನ್ನು ಗುರುತಿಸಬಹುದು. ನಿಮ್ಮ ಸರಿಯಾದ ಆಯ್ಕೆ ಯಾವುದು?
ಕೆಲವರು ಡಿ ಕೊಡ್ತಿದ್ರಿ, ಬಟ್ ಸಿ ಸರಿಯಾದ ಉತ್ತರ. ಒಂದು ಮತ್ತು ಎರಡು ಮಾತ್ರ ಸರಿ, ಹೌದಾ? ಒಂದು ಮತ್ತು ಎರಡು ಮಾತ್ರ ಸರಿಯಾಗಿರುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ಶಿವಾಲಿಕ್ ಬೆಟ್ಟಗಳೇನಿದಾವಲ್ಲ ಅವುಗಳನ್ನ ಹಿಮಾಲಯದ ಪಾದ ಬೆಟ್ಟಗಳು ಅಥವಾ ಮಿಶ್ಮಿ ಬೆಟ್ಟಗಳಂತ ಕರೀತಾರೆ, ಅದು ಸರಿ. ಸಮುದ್ರ ಮಟ್ಟದಿಂದ ಇವು ಆರ್ನೂರಿಂದ ಹದಿನೈದು ನೂರು ಮೀಟರ್ ಎತ್ತರವಾಗಿರ್ತವೆ. ಇನ್ನ ಪ್ರಮುಖ ಡೋನ್ಗಳಂತಂದ್ರೆ ಡೆಹ್ರಾಡೂನ್ ಉತ್ತರಾಖಂಡ್ನ ಅತ್ಯಂತ ದೊಡ್ಡದು ಆಗಿರ್ತದೆ. ಇನ್ನ ಕೋಟಾಪಾಟ್ಲಿ, ಚೌಕಂಬ, ಉದಾಂಪುರ್ ಮತ್ತು ಕೋಟ್ಲಾಗಳು ಕೂಡ ಕಂಡುಬರ್ತವೆ ಅನ್ನುವಂಥದ್ದು. ಓಕೆ, ಸೊ ಇಲ್ಲಿ ಏನಾಗಿತ್ತು, ಡೆಹ್ರಾಡೂನ್ ಅತ್ಯಂತ ದೊಡ್ಡ ಡೋನ್ ಆಗಿದ್ರೆ ಸಿಕ್ಕಿಂನಲ್ಲಿ ಕಂಡು ಬರ್ತದೆ, ತಪ್ಪು. ಸಿಕ್ಕಿಂನಲ್ಲಿ ಕಂಡು ಬರಂಗಿಲ್ಲ, ಹಾಗಾಗಿ ಮೂರನೇ ಹೇಳಿಕೆ ತಪ್ಪು. ಉತ್ತರಾಖಂಡ್ನಲ್ಲಿ ಕಂಡು ಬರ್ತದೆ. ಉತ್ತರಾಖಂಡ್ನಲ್ಲಿ ಡೆಹ್ರಾಡೂನ್ ಅನ್ನ ನೀವು ಕಾಣ್ತೀರಿ, ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನು ಗುರುತಿಸಬೇಕು. ಹೇಳಿಕೆ ಒಂದು, ಪುಷ್ಪ ಕಣಿವೆ ಅಥವಾ ಫ್ಲವರ್ ವ್ಯಾಲಿ ಅಂತ ಕರೀತಾರೆ, ಆ ಉತ್ತರಾಖಂಡ್ನಲ್ಲಿ ಕಂಡು ಬರುತ್ತದೆ. ಎರಡು, ಇದು ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದ ಪುಷ್ಪ ಕಣಿವೆಯಾಗಿದೆ. ಮೂರು, ಇದು ನಂದಾದೇವಿ ಜೈವಿಕ ಸಂರಕ್ಷಣಾ ವಲಯದಲ್ಲಿ ಕಂಡುಬರುತ್ತದೆ. ಹಾಗಾದ್ರೆ ಇಲ್ಲಿ ನಿಮ್ ಸರಿಯಾದ ಉತ್ತರ ಯಾವುದು? ಇಲ್ಲಿ ನಿಮ್ ಸರಿಯಾದ ಆಯ್ಕೆ ಯಾವ್ದಾಗಿರ್ತದೆ? ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ಎಸ್ ಉಮಾ ಅವರೇ, ಡೆಹ್ರಾಡೂನ್ ದೊಡ್ಡದೇ, ದೊಡ್ಡ ಡೂನ್, ಅತ್ಯಂತ ದೊಡ್ಡ ಡೂನ್ ಆಗಿರ್ತದೆ, ಅದು ಉತ್ತರಾಖಂಡಲ್ಲಿ ಕಂಡುಬರ್ತದೆ. ಇಲ್ಲಿ ಸರಿಯಾದ ಉತ್ತರ ಸಿ ಆಗಿರ್ತದೆ. ಮೂರು ಕೂಡ ಸರಿ, ಮೂರು ಹೇಳಿಕೆಗಳು ಮೂರು ಕೂಡ ಸರಿಯಾಗಿರ್ತವೆ. ಸೊ ಈ ಒಂದು ಏನು ಪುಷ್ಪ ವ್ಯಾಲಿ ಕಣಿವೆ ಏನಿದೆ ಅಲ್ಲ, ಅಲ್ಫೈನ್ಗಳು ಮತ್ತು ವೈವಿಧ್ಯಮಯ ಹೂಗಳು ಇಲ್ಲಿ ಕಂಡು ಬರ್ತವೆ. ಸಂಜೆ ಆದಂತೆ ಏನ್ ಮಾಡ್ತವೆ, ಈ ಒಂದು ಹೂಗಳು ತಮ್ಮ ಬಣ್ಣವನ್ನ ಬದಲಾಯಿಸ್ತವೆ ಅಂತಕ್ಕಂಥದ್ದು. ಇನ್ನ ಈ ಒಂದು ಕಣಿವೆಯಲ್ಲಿ ಕಂಡುಬರುವಂತಹ ಪ್ರಮುಖ ಹೂಗಳಂತಂದ್ರೆ ಬ್ರಹ್ಮಕಮಲ, ನೋಡಿರ್ತೀರಿ ಬ್ರಹ್ಮಕಮಲ ರಾತ್ರಿ ಮಾತ್ರ ಅರಳು ಅರಳುವಂಥದ್ದು, ಬೆಳ್ಳಗಿರ್ತದೆ. ಆಮೇಲೆ ಕೊಬ್ರಾ ಲಿಲ್ಲಿ ಮತ್ತು ಬ್ಲೂ ಪಪ್ಪಿ ಅಂತಕ್ಕಂಥವುಗಳು ಇಲ್ಲಿ ಕಂಡು ಬರುವಂತಹ ಪ್ರಮುಖ ಹೂಗಳಾಗಿರ್ತವೆ. ನಂತರದಲ್ಲಿ ಸ್ನೇಹಿತರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಡ್ಮಿನಿಸ್ಟ್ರೇಟಿವ್ ಅಕಾಡೆಮಿ ಎಲ್ಲಿ ಕಂಡು ಬರ್ತದೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಡ್ಮಿನಿಸ್ಟ್ರೇಟಿವ್ ಅಕಾಡೆಮಿ ಎಲ್ಲಿ ಕಂಡು ಬರುತ್ತದೆ? ನಿಮ್ಮ ಆಯ್ಕೆಗಳು option A Dehradun, B Khadakwasla, C Mussoorie, ಇನ್ನು ಡಿ ಈ ಮೇಲಿನ ಯಾವುದೂ ಅಲ್ಲ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಡ್ಮಿನಿಸ್ಟ್ರೇಟಿವ್ ಅಕಾಡೆಮಿ ಕಂಡು ಬರುವಂತಹ ಸ್ಥಳ ಗುರುತಿಸಬಹುದು. ಡೆಹ್ರಾಡೂನ್, ಖಡಕ್ವಾಸ್ಲಾ, ಮಸೂರಿ, ಈ ಮೇಲಿನ ಯಾವುದೂ ಅಲ್ಲ. ನಿಮ್ಮ ಉತ್ತರ ಯಾವುದಿಲ್ಲಿ?
ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಮಸೂರಿಯಲ್ಲಿ ಕಂಡು ಬರ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಅಂತಕ್ಕಂಥದ್ದು ಅಡ್ಮಿನಿಸ್ಟ್ರೇಟಿವ್ ಅಕಾಡೆಮಿ ಉತ್ತರಾಖಂಡದಲ್ಲಿ ಈ ಇರುವಂತದ್ದು ಮಸೂರಿ, ಹೌದಾ? ಉತ್ತರಾಖಂಡದಲ್ಲಿರುವಂತಹ ಮಸೂರಿಯಲ್ಲಿ ಈ ಒಂದು ಅಕಾಡೆಮಿ ಕಂಡು ಬರ್ತದೆ. ಮುಖ್ಯವಾಗಿ ಇದು I A S ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡುವಂತಹ ಸಂಸ್ಥೆ ಆಗಿರ್ತದೆ, ವೃತ್ತಿಪೂರ್ವ ತರಬೇತಿ. ಸ್ನೇಹಿತರೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದ ಆಯ್ಕೆಗಳಲ್ಲ, ಇಲ್ಲಿ ಯಾವುದು ತಪ್ಪಾಗಿದೆ ಎಂಬುದನ್ನು ಗುರುತಿಸಬೇಕು. ಹೇಳಿಕೆಗಳನ್ನ ಪರಿಶೀಲಿಸಬೇಕು, ಯಾವುದು ಹೇಳಿಕೆಗಳು ತಪ್ಪು ಅದನ್ನು ಗುರುತಿಸ್ರಿ. ನಿಮ್ಮ ಹೇಳಿಕೆ ಒಂದು, ನಾಥುಲಾ ಕಣಿವೆ ಮಾರ್ಗವನ್ನ ರೇಷ್ಮೆ ಮಾರ್ಗ ಎಂದು ಕರೆಯುತ್ತಾರೆ. ಎರಡು, ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ರೇಷ್ಮೆ ವ್ಯಾಪಾರವನ್ನು ಈ ಮಾರ್ಗದಲ್ಲಿ ನಡೆಸುತ್ತಿದ್ದರು. ಮೂರು, ಟಿಬೆಟ್ ಭಾಷೆಯಲ್ಲಿ ನಾತು ಎಂದರೆ ಕೇಳಿಸಿಕೊಳ್ಳುವ ಕಿವಿ ಮತ್ತು ಲಾ ಎಂದರೆ ಕಣಿವೆ ಎಂದರ್ಥ. ನಿಮ್ಮ ಆಯ್ಕೆ ಯಾವುದಿಲ್ಲ? ನಿಮ್ಮ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು. ಸರಿಯಾದ ಆಯ್ಕೆ ಏನಾಗಿರ್ತದೆ? ಮೂರು ಹೇಳಿಕೆಗಳು, ಸರಿಯಾದ ಉತ್ತರ ಯಾವುದು? ಕೈಯಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಯಾವುದು? ಬಿ ಮಾತ್ರ ತಪ್ಪು. ಯಾವುದು? ಎರಡನೇ ಮಾತ್ರ ತಪ್ಪು. ಭಾರತ ಮತ್ತು ಬಾಂಗ್ಲಾದೇಶ್ ತಪ್ಪು, ಹೌದಾ? ಭಾರತ ಮತ್ತು ಬಾಂಗ್ಲಾದೇಶ್ ನಡುವೆಲ್ಲ, ಭಾರತ ಮತ್ತು ಚೀನಾ ನಡುವೆ ಏನಪ್ಪಾ ಅಂದ್ರೆ ರೇಷ್ಮೆ ವ್ಯಾಪಾರ ಮಾರ್ಗ ಕಂಡು ಬರುವಂಥದ್ದು. ಇದು ಅತ್ಯಂತ ಹಳೆಯ ರೇಷ್ಮೆ ಮಾರ್ಗ ಆಗಿರ್ತದೆ, ಹೌದಾ? ಈ ಮಾರ್ಗದಲ್ಲಿ ಏನಪ್ಪಾ ಅಂದ್ರೆ ಹಿಂದಿನ ಕಾಲದಲ್ಲೂ ಕೂಡ ಏನಪ್ಪಾ ಅಂದ್ರೆ ರೇಷ್ಮೆ ವ್ಯಾಪಾರವನ್ನು ನಡೆಸ್ತಾ ಇದ್ರು ಅಂತ ಕಂಡು ಬರ್ತದ. ಇದೊಂದು ಕಣಿವೆ ಮಾರ್ಗವಾಗಿರ್ತದೆ. ಇನ್ನು ಇದು ಪರ್ವತ ಕಣಿವೆ ಮತ್ತು ವಾಣಿಜ್ಯ ಗಡಿ ಪ್ರದೇಶ ಆಗಿರ್ತದೆ. ಇದು ಭಾರತದ ಸಿಕ್ಕಿಂ ಮತ್ತು ಟಿಬೆಟ್ ನ ನಡುವೆ ಕಂಡು ಬರ್ತದೆ. ಇದು ಭಾರತ ಮತ್ತು ಚೀನಾದ ಗಡಿ ಪ್ರದೇಶ ಕೂಡ ಆಗಿರುವಂಥದ್ದು. ಸೊ ಬಿ, ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು, ಇದು ತಪ್ಪಾಗಿತ್ತು. ಸೊ ಇದಿಷ್ಟು ಇವತ್ತಿನ ತರಗತಿ. Daily T twenty championship pre test ಇದನ್ನ ತೆಗೆದುಕೊಳ್ಳೋದನ್ನ ಮರಿಬೇಡ್ರಿ. ಇನ್ನು ಯಾರು ಜಾಯಿನ್ ಆಗಿಲ್ಲ, ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯಿನ್ ಆಗ್ರಿ, R C C ten. Okay, so ನಿಮಗೆ ಜಾಯಿನ್ ಆಗಲಿಕ್ಕೆ ಡೌಟ್ಸ್ಗಳಿದ್ರೆ seven zero one nine eight two zero eight seven zero ಇದಕ್ಕೆ ನೀವು ಕರೆ ಅಥವಾ ಮೆಸೇಜ್ ಮಾಡಿ ಕೂಡ ತಿಳ್ಕೊಬಹುದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿ.